मेगापिक्सल है जी तुम्हें।
ये वीडियो कर रहे, मेरा मोबाइल से वीडियो कर।
यहाँ देखो।
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿಗೆ ಜೈ ಜವಾನ್, ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ.
अकेले
ಏನೋ
नहीं, उसमें हमारे भी
देने में करता नहीं तो आड़ा करे वो।
ಕಟ್ ಮಾಡಿ, ನಿಮಿಷ ಮಾಡಿ, ಕಟ್ ಮಾಡಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಸಂಘಕ್ಕೆ, ಏನೇ ಬರಲಿ, ಏನೇ ಬರಲಿ. ಏನು ಇವತ್ತು ದಿವಸ ಹುಕ್ಕೇರಿ ತಾಲೂಕಿನಲ್ಲಿ ರೈತ ಸಂಘದ ಮೀಟಿಂಗ್ ಅಂಗವಾಗಿ ಇವತ್ತು ನಾವು ಸರ್ಕಾರಕ್ಕೊಂದು ಎಚ್ಚರಿಕೆ ಪಡಿಸೋಕ್ಕೆ ಕೂಡಿದೆ. ಇವತ್ತು ನಮ್ಮ ಹಿಡಕಲ್ ಜಲಾಶಯದಿಂದ ನೀರನ್ನು ಏನು ಧಾರವಾಡ ಹಾಗೂ ಹುಬ್ಬಳ್ಳಿ ಗ್ರಾಮೀಣಕ್ಕೆ ಒಯ್ಯುವಂಥ ಕೆಲಸ ಸರ್ಕಾರ ಕೈ ಹಾಕೈತಿ. ಈ ಒಂದು ಇಂಥ ಸಾಹಸಕ್ಕೆ ಕೈ ಹಾಕೋದು ನಿಲ್ಲಿಸ್ಬೇಕು ಅವ್ರು. ಯಾಕಂದ್ರೆ ಈ ಕಡೆ ಇನ್ನೂ ಚಿಕ್ಕೋಡಿ ತನಕ ನೀರಿಲ್ಲ. ಬಾಜು ಹುಕ್ಕೇರಿ ತಾಲೂಕದಾಗ ಡ್ಯಾಮ್ ಇದ್ರೆ ಹುಕ್ಕೇರಿ ಜನ ಕುಡಿಯೋಕೆ ನೀರಿಲ್ಲ. ಇದನ್ನು ಅರಿವು ಮೂಡಿಸ್ಕೋಬೇಕು ಮೊದಲು. ಯಾಕಂದ್ರೆ ಎಷ್ಟೋ ಇನ್ನೂ 30-40 ಹಳ್ಳಿಗೆ ಕುಡಿಲಿಕ್ಕೆ ಇರ್ಬೋದು, ಹೊಲಕ್ಕೆ ನೀರು ಹಸಕ್ಕೆ ನೀರಿಲ್ಲ. ಅದಕ್ಕೆ ತತ್ಕ್ಷಣ ಅವರು ಏನು ಮಾಡಬೇಕಪ್ಪ ಅಂದ್ರೆ ಸರ್ಕಾರದವರು ಈ ಯಾವ ಭಾಗಕ್ಕೆ ನೀರಿಲ್ಲ, ಲಿಫ್ಟ್ ಇರಿಗೇಷನ್ ಮುಖಾಂತರ, ಪೈಪ್ಲೈನ್ ಮುಖಾಂತರ ಅವ್ರಿಗೆ ನೀರು ಕೊಡುವಂಥ ಕೆಲಸ ಮಾಡಲಿ. ಆನಂತರ ತತ್ಕ್ಷಣ ಈಗ ಎಲ್ಲ ಕಡೆ ನೀರು ಕುಡಿಯೋಕೆ ಹೋದ್ರೆ ಒಟ್ಟಿಗೆ ದನ ಜಾನುವಾರುಗಳು ಏನು ತಿನ್ನೋದು ನಾವು? ಅದಕ್ಕಾಗಿ ಇನ್ನೇನಾರ ಅದನ್ನ ಮತ್ತೆ ಅಲ್ಲೇ ಸ್ಟಾಪ್ ಹಿಡಿದ್ರೆ ಕೆಲಸ ಮುಂದುವರಿಸ್ರಪ್ಪ ಅಂತಂದ್ರೆ ನಾವು ರೈತ ಸಂಘಟನೆಯವರು ಕೂಡಿ ಜಿಲ್ಲಾದ್ಯಂತ ಕರೆ ಕೊಟ್ಟು ಹೋರಾಟ, ನೀರಾವರಿ ಆಫೀಸ್ ಇರ್ಬೋದು, ಜಿಲ್ಲಾಧಿಕಾರಿ ಆಫೀಸ್ ಇರ್ಬೋದು, ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ಇವತ್ತು ಎಚ್ಚರಿಕೆ ಪಡಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಏನು ಮೈಕ್ರೋ ಫೈನಾನ್ಸ್ದವರು ಇವತ್ತೇನು ಸರ್ಕಾರ ನಿರ್ಧಾರ ತೊಗೊಂಡರು, ಇನ್ನೂ ಅವರ ದಬ್ಬಾಳಿಕೆ ಬಡವರ ಮೇಲೆ, ಕೂಲಿ ಕಾರ್ಮಿಕರ ಮೇಲೆ ಮೈಕ್ರೋ ಫೈನಾನ್ಸ್ದವ್ರು ನಡೆಸ್ಯಾರು. ಯಾವುದೇ ಕಾರಣಕ್ಕೆ ಸದ್ಯದಲ್ಲಿ ಹಣ ತುಂಬುವ ಪರಿಸ್ಥಿತಿಯಲ್ಲಿ ಬಡವರಿಲ್ಲ. ಏನಾದರೂ ಮುಂದೆ ಇದನ್ನು ಇನ್ನೂ ಹೆಚ್ಚಿನ ಪ್ರಮಾಣದಾಗ ಮತ್ತೆ ಅವ್ರು ಮೈಕ್ರೋ ಫೈನಾನ್ಸ್ ಬಂದ್ರಂದ್ರೆ ಸಂಘಟನೆಯವರು ಕೂಡಿ ಅವ್ರನ್ನ ಕಟ್ಟಿ ಹಾಕಿ ರಿಪೇರಿ ಮಾಡಿಸುವಂಥ ಕೆಲಸ ನಾವು ರೈತ ಸಂಘಟನೆಯವರು ಮಾಡ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ. ಅದಕ್ಕಾಗಿ ತತ್ಕ್ಷಣ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರಿಗೆ ನಾವು ಮನವಿ ಕೊಡ್ತೇವೆ. ಯಾವುದೇ ಕಾರಣಕ್ಕೆ ನಮ್ಮ ಡ್ಯಾಮಿನಿಂದ ನೀರು ಹೊರಗಡೆ ಹೋಗಲಿಕ್ಕೆ ನಾವು ಬಿಡುವುದಿಲ್ಲ. ಅದಕ್ಕಾಗಿ ದಯವಿಟ್ಟು ತಮ್ಮ ಪಾತ್ರ ದೊಡ್ಡದೈತಿ. ನೀವು ರೈತರ ಪರ ಇದ್ದೀರಿ, ಜನರ ಪರ ಇದ್ದೀರಿ. ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧದೇವೆ. ನೀವು CM ಜೊತೆ ಮಾತಾಡಿ ಆ ಕಾರ್ಯವನ್ನು ನೀರಾವರಿ ನೀರು ಒಯ್ಯುವಂಥ ಕೆಲಸ ಅಲ್ಲೇ ಸ್ಟಾಪ್ಗೊಳಿಸ್ಬೇಕಂತೇಳಿ ಇವತ್ತು ಮಾಧ್ಯಮ ಮುಖಾಂತರ ತಮಗೆ ಹೇಳೋಕ್ಕೆ ಸಂಘಟನೆ ಪರವಾಗಿ ಇಚ್ಛಿಸ್ತೇನೆ.
ಅದು ವಿಡಿಯೋ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿಗೆ, ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ.
ಬರ್ಲೆ. ಎತ್ತರ ಮನವಿ.
ಇಲ್ಲೇ ಪಕ್ಕದ ಹಳ್ಳಿ ಎಲ್ಲಿ ನೋಡಿ ಹಂಜಾಗಿ ಒಟ್ಟ ಇಲ್ರಿ ಶಾಸಕರ ನೀರು ಬಿಡೋದು, ಅದನ್ನ ವ್ಯವಸ್ಥೆ ಮಾಡ್ರಿ. ಆ ಕಡೆ ಹೋಗೋದು ಪೂರ್ತಿ ಬಂದ್ ಮಾಡ್ರಿ ಇಮಿಡಿಯೇಟ್ಲಿ.
ಎಸ್, ಇದ್ರ ಬಗ್ಗೆ ಈಗಾಗಲೇ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ನಮ್ಮ ಎಲ್ಲ ಸ್ಕೀಮುಗಳು ಒಂದು ಟೇಲೇನು ಮುಟ್ಟಿಲ್ಲ ನೀರಿನ. ಈ ಧಾರವಾಡ ಕಳಿಸೋದು ತಪ್ಪತ್ತು ಈಗಾಗಲೇ ಹೇಳೀನಿ. ನಾನು ರಿಕ್ವೆಸ್ಟ್ ಲೆಟರ್ ಹಾಕೀನಿ, MB Patil ಅವರು ಮಾತಾಡೀನಿ, ಸತೀಶ್ ನಾವು ಲೆಟರ್ ಕೊಡ್ತೀನಿ, ಅವರು ಕೊಡ್ತಾರೆ, ಫಾಲೋ ಅಪ್ ಮಾಡ್ತೀವಿ.
ಒಟ್ಟು ನಮ್ಗೆ ನಾ ಯಾರು ನೀರು ತಾಲೂಕದಾಗ.
ಬಟ್ ಏನ್ರಿ, ನಿಮ್ಮ ಈಗ ಶಾಸಕತ ಅಂದ ಈ ನಮ್ಮ ಕ್ಷೇತ್ರದಾಗ ಒಟ್ಟು ಅತಿ ಹೆಚ್ಚು ನೀರಾವರಿ ಮಾಡ್ರಿ ಅನ್ನೋದು ನಮ್ದು ಅಭಿಪ್ರಾಯ.
ಹೌದು.
ಎಸ್ ಎಸ್ ಮಾಡಿ.
ಮತ್ತೇನಿಲ್ಲ.
ಅದು ಸ್ಟಾರ್ಟ್ ಮಾಡ್ರಿ ಅಂದ್ರೆ ಅಣ್ಣ, ನಿಮ್ಮ ನೇತೃತ್ವದಾಗ ಹುಕ್ಕೇರಿ ತಾಲೂಕು ಇರ್ಬೋದು, ಬೇರೆ ಬೇರೆ ಎಲ್ಲ ಕೂಡ್ತೀರಿ ನೀವು, ಅದು ಧರಣಿ ಹಾಕೋದು.
ಹ್ಞೂ, ಸ್ಟ್ರೈಕ್ ಮಾಡು. ಎಸ್, ನಾವು ನಿಮ್ಮ ಜೊತೆ ಅದೇವು, ನಾವು ನಿಮ್ಮ ಜೊತೆ ಅದೇವು.
ಅದಕ್ಕೆ ನೀವು ಮಾತ್ರ ಫಾಲೋ ಆಗ್ಬೇಕ್ರಿ. ಹಾಂ.
ಎಸ್.